CNN 2023 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಗರನಾಗಿ. ಶಿವಮೊಗ್ಗ ಬೆಸ್ಕಾಂನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಕೆಜೆ ಜಾರ್ಜ್ ಅವರೇ, ನೀವೀ ಬಗ್ಗೆ ಏನು ಹೇಳುತ್ತೀರಾ? ಶಿವಮೊಗ್ಗ ಬಡಾವಣೆಯೊಂದಕ್ಕೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಅಂದಾಜು ಹಣ ಕಟ್ಟಬೇಕಾದ ಪ್ರಕರಣಕ್ಕೆ ಅಧಿಕಾರಿಗಳು ಲಾಬಿ ನಡೆಸಿದ್ದಾರೆ. ನವುಲೆ ಗ್ರಾಮದ ಸರ್ವೆ ನಂಬರ್ ಖಾಸಗಿ ಲೇಔಟ್ 20/2, 20/3, 21/1B, 21/2, 22/1ರಲ್ಲಿ 6 ಎಕರೆ 26 ಗುಂಟೆ ಪ್ರದೇಶದಲ್ಲಿ ಉದ್ದೇಶಿತ ವಸತಿ 77 ಸಂಖ್ಯೆಯ ವಸತಿಯನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಇಲ್ಲಿ ಶ್ರೀಮತಿ ಉಷಾರಾಣಿ ಎಂಬುವರ ಹೆಸರಿಗೆ ಸೇರಿದ ಈ ಬಡಾವಣೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ಗುತ್ತಿಗೆದಾರರು ಆರೋಪಿಸುತ್ತಿದ್ದಾರೆ. ಇಲ್ಲಿ ಸುಮಾರು 10 ಲಕ್ಷಕ್ಕೂ ಅಧಿಕ ಹಣ ಮೆಸ್ಕಾಂ ಅಧಿಕಾರಿಗಳಿಗೆ ಗೋಲ್ಮಾಲ್ ಮಾಡಿದ್ದಾರೆ. ಇಲ್ಲಿನ ಗುತ್ತಿಗೆದಾರ ಹಾಗೂ ಬೆಸ್ಕಾಂ ಇಂಜಿನಿಯರ್ ಸೇರಿ 10 ಲಕ್ಷಕ್ಕೂ ಅಧಿಕ ಹಣವನ್ನು ಇಲ್ಲಿ ಗೋಲ್ಮಾಲ್ ಮಾಡಿದ್ದಾರೆ ಎಂದು ಗುತ್ತಿಗೆದಾರರು ಆರೋಪಿಸುತ್ತಿದ್ದಾರೆ. ಈ ಬಗ್ಗೆ ಸರ್ಕಾರ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಂಡು ತನಿಖೆ ನಡೆಸಬೇಕು ಎಂದು ಗುತ್ತಿಗೆದಾರರು ಆರೋಪಿಸಿದ್ದಾರೆ. ಬೆಸ್ಕಾಂ ಅಧಿಕಾರಿಗಳಿಗೆ 10 ಲಕ್ಷಕ್ಕೂ ಅಧಿಕ ಬೆಸ್ಕಾಂ ಸಂಸ್ಥೆಗೆ ಈ ಲಂಚಕೋರ ಅಧಿಕಾರಿಗಳು ಡೀಲ್ ಮಾಡಿದ್ದಾರೆ ಎಂದು ಇಲ್ಲಿ ಗುತ್ತಿಗೆದಾರರು ಆರೋಪಿಸುತ್ತಿದ್ದಾರೆ. ಈ ಎಲ್ಲ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ತನಿಖೆ ನಡೆಸಬೇಕು ಎಂದು ಗುತ್ತಿಗೆದಾರರಿಲ್ಲಿ ಆರೋಪಿಸುತ್ತಿದ್ದಾರೆ. ಖಾಸಗಿ ಲೇಔಟ್ ಒಂದರಲ್ಲಿ ಸುಮಾರು 10 ಲಕ್ಷಕ್ಕೂ ಅಧಿಕ ಹಣವನ್ನು ಗುಳುಂ ಮಾಡಿದಂತಹ ಶಿವಮೊಗ್ಗದ ಬೆಸ್ಕಾಂ ಅಧಿಕಾರಿಗಳು ಹಾಗೂ ಇಂಜಿನಿಯರ್ಗಳಿಗೆ ಸರ್ಕಾರ ಇನ್ನಾದರೂ ಚಾಟಿ ಬೀಸಬೇಕು ಎಂದು CNN 2023 news channel ಸಹ ಆಗ್ರಹಪಡಿಸುತ್ತದೆ. ಏನ್ರಿ, ಶಿವಮೊಗ್ಗದಲ್ಲಿ ಈ ಪರಿಯ ಗೋಲ್ಮಾಲ್ ನಡೆಯುತ್ತಿದ್ದರೂ ಇಲ್ಲಿ ಕೇಳುವವರು ಹೇಳುವವರು ಯಾರೂ ಇಲ್ಲವೇ? ಉಷಾ ರಾಣಿ ಎಂಬ ಹೆಸರಿನ ಮಹಿಳೆಯ ಈ ಲೇಔಟ್ನಲ್ಲಿ ಇಷ್ಟೊಂದು ಬ್ರಹ್ಮಾಂಡ ಭ್ರಷ್ಟಾಚಾರಗಳೇ ತಾಂಡವಾಡುತ್ತಿದ್ದರೂ ಇಲ್ಲಿನ ಅಧಿಕಾರಿಗಳು ಹಾಗೂ ಮೇಲಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಎಂದು ನಾವು ಇಲ್ಲಿ ಸ್ಪಷ್ಟಪಡಿಸಲು ಬಯಸುತ್ತಿದ್ದೇವೆ. ಏನ್ರಿ ಇದು, ಬೆಸ್ಕಾಂ ಇಲಾಖೆಯಲ್ಲಿ ಈ ಪರಿ ತಾಂಡವಾಡುತ್ತಿರುವುದು? ಇಲ್ಲಿ ಒಬ್ಬ ಗುತ್ತಿಗೆದಾರನೇ ಹೇಳುತ್ತಿದ್ದಾನೆ, ಕೇಳಿ.
ಶಿವಮೊಗ್ಗ ನವಲೆ ಗ್ರಾಮದಲ್ಲಿ ಹೊಸ ಖಾಸಗಿ ಬಡಾವಣೆ ನಿರ್ಮಾಣ ಆಗ್ತಾ ಇದೆ. ಅದಕ್ಕೆ ಈ ಕೆ ಕೆ ಗೌಡ ಎಲೆಕ್ಟ್ರಿಕಲ್ಸು, ಕಾಂಟ್ರಾಕ್ಟರ್ ಹೆಸರು ಕಿರಣ್ ಸಿ. ಇವನು ಒಂದು ಖಾಸಗಿ ಬಡಾವಣೆ ಕಾಂಟ್ರಾಕ್ಟ್ ಇಟ್ಕೊಂಡಿರ್ತಾನೆ ವಿದ್ಯುತ್ ಸಂಪರ್ಕ ಕೊಡ್ಸೋದಕ್ಕೆ. ವಿದ್ಯುತ್ ಸಂಪರ್ಕ ಕೊಡ್ಸೋದಕ್ಕೆ ಏನು ಮಾಡ್ತಾನೆ, ಅಂದಾಜು ಪಟ್ಟಿ ತಯಾರು ಮಾಡಿಸ್ತಾನೆ 2 ತಿಂಗ್ಳಿಗೆ ಮೊದಲೇ. ಅಂದರೆ 19/3/2024ಕ್ಕೆ ಅಂದಾಜು ಪಟ್ಟಿ ತಯಾರು ಮಾಡ್ತಾರೆ, ರಿಜಿಸ್ಟರ್ ಆಗಿರಲ್ಲ. 22/5ಕ್ಕೆ, 22/5/2024ಕ್ಕೆ ರಿಜಿಸ್ಟರ್ ಆಗುತ್ತೆ. 2 ತಿಂಗಳು ಮೊದಲೇ ಎಸ್ಟಿಮೇಟ್ ತಯಾರು ಮಾಡ್ಕೊಂಡು ಇವರು ಕ್ರಿಯೇಟ್ ಮಾಡ್ಕೊಂಡು ಅಧಿಕಾರಿಗಳು, ಮೆಸ್ಕಾಂ ಅಧಿಕಾರಿಗಳೆಲ್ಲ ಬುಕ್ ಮಾಡ್ಕೊಂಡಿದ್ರು ಇವ್ರು ಕಾಂಟ್ರಾಕ್ಟ್ರನ್ನ.
ದಿನಾಂಕ 21-6-2024ಕ್ಕೆ 75,48,086 ರೂಪಾಯಿ ಎಸ್ಟಿಮೇಟನ್ನು ಇವ್ರು ಒಳಗಿಂದೊಳಗೆ ಕಾಂಟ್ರಾಕ್ಟ್ರ್ ಬುಕ್ ಮಾಡಿಕೊಂಡು 64,98,512ಕ್ಕೆ ಇವರೇ ಎಸ್ಟಿಮೇಟ್ ಕ್ರಿಯೇಟ್ ಮಾಡ್ಕೊಳ್ತಾರೆ. ಚೀಫ್ ಆಫೀಸಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಂಜೂರಾತಿ ಕೊಡ್ತಾರೆ. ಎಷ್ಟಕ್ಕೆ? 19,26,557 ರೂಪಾಯಿ ದುಡ್ಡು ಕಟ್ಟ ಕೊಡ್ತಾರೆ. ಅದನ್ನು 26-6-2024ಕ್ಕೆ ಗ್ರಾಹಕರು ಮೆಸ್ಕಾಂ ಕಂಪ್ನಿಗೆ ದುಡ್ಡು ಕಟ್ತಾರೆ. ದುಡ್ಡು ಕಟ್ಟಾದ್ಮೇಲೆ ಇವ್ರೇನು ಮಾಡಿದ್ರು, ಇಲ್ಲಿ ಸಿಕ್ಕೊಂಬಿಟ್ರಲ್ಲ, ಗೊತ್ತಾದರೆ ನಾಳೆ ಸಮಸ್ಯೆ ಆಗುತ್ತೆ ಅಂತ ಕನ್ಸ್ಯೂಮರ್ ಹತ್ರ 2 ತಿಂಗಳು ಲೇಟಾಗಿ.
75 ಲಕ್ಷ ಸಮಥಿಂಗ್ ಹಣ ಕಟ್ಟಬೇಕಾದ್ದು 64 ಲಕ್ಷಕ್ಕೆ ಇಳಿಸಿದ್ದು.